ಜನರಿಗೆ ಆದಷ್ಟು ಮೆಟ್ರೋ ಜಾಸ್ತಿ ಮಾಡಬೇಕು. ಮೆಟ್ರೋ ಏನೇ ಮುಂದಕ್ಕೆ ಮಾಡಿದ್ರು ಡಬಲ್ ಡೆಕ್ಕರ್ ಮಾಡಬೇಕು. ಅದಕ್ಕೆಲ್ಲ DPR ready ಮಾಡ್ತಾ ಇದೀವಿ. ಸೆಂಟ್ರಲ್ ಮಿನಿಸ್ಟರ್ 30ನೇ ತಾರೀಕಿಲ್ಲಿ ಕೆಲವು ವಿಚಾರಕ್ಕೆ ಬರ್ತಾ ಇದ್ದಾರೆ. ಅವ್ರ ಮುಂದೆನೂ ಪ್ರೆಸೆಂಟ್ ಮಾಡ್ತೀವಿ. ಪ್ರೈಮ್ ಮಿನಿಸ್ಟರ್ಗೂ ಹೋಗಿ ತಿಳಿಸ್ತೀವಿ. ಸದ್ಯ ಅವ್ರೇನು ದುಡ್ಡು ಕೊಡ್ತಾ ಇಲ್ಲ, ಬರೀ 13-14% ಮಾತ್ರ ದುಡ್ಡು ಕೊಡ್ತಾ ಇದ್ದಾರೆ. ಮಿಕ್ಕಿದೆಲ್ಲ ನಮ್ದೇ ದುಡ್ಡು. ನಾವು ಆದ್ರೂ ಕೂಡ ನಮ್ ಡ್ಯೂಟಿ ಅದು, ನಮ್ ಕೆಲಸ ನಾವು ಮಾಡ್ತೀವಿ.
ಸರ್, ಉದ್ಯಮಿಗಳ ಜೊತೆ ನಿನ್ನೆ ಮೀಟಿಂಗ್ ಮಾಡಿದ್ರಿ.
ಡಿನ್ನರ್ ಮೀಟಿಂಗ್ ಚರ್ಚೆ.
Yes, I met Mohan Das Pai, Kiran Mazumdar, ಇನ್ನು ಯಾರು ಕೆಲವನ್ನೆಲ್ಲ ಹತ್ರ ಮಾತಾಡಿದ್ದೀನಿ. ಅದನ್ನ ನಾನು ತಿಳಿಸ್ತೀನಿ ಬಿಡಿ. ಯಾಕಂದ್ರೆ ಅವ್ರ ಒಪಿನಿಯನ್ ಕೇಳಬೇಕಲ್ಲ. ಹಂಗಂತ ಅವ್ರು ನಮ್ಮನ್ನ ಕ್ರಿಟಿಸೈಸ್ ಮಾಡೋದು ಅಂತ ಅವ್ರು ಬಿಡಕ್ಕಾಗಲ್ಲ. They are Bengaluru, ಅವ್ರು they are interested in Bengaluru. ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಸಿಟಿ ಇದು, don't hurt your city. ಅವರು ಕೆಲವು ಸಜೆಷನ್ ಕೊಟ್ಟಿದ್ದಾರೆ, ಒಳ್ಳೊಳ್ಳೆ ಸಜೆಷನ್ ಕೊಟ್ಟಿದ್ದಾರೆ, don't tell. But ಅವ್ರಿಗೆ ಪ್ರಾಬ್ಲಮ್ ಎಷ್ಟು ಡೆಮೊಕ್ರೆಟಿಕ್ ಸೆಟಪ್ ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ, ಬ್ಯೂರೋಕ್ರೆಟಿಕ್ ಸೆಟಪ್ ಇಟ್ಕೊಂಡು ಮಾಡ್ಬೇಕಾದ್ರೆ ಬಹಳ ವಿಚಾರಗಳಿದೆ. ಹೆಂಗೆ ನಿಮ್ಮ ಕಂಪ್ನಿಗಳಲ್ಲಿ ಇಂಡಿವಿಜುವಲ್ ಕಂಪ್ನಿ ಏನ್ ಬೇಕಾದ್ರೂ ಮಾಡ್ಬೋದು. ಸರ್ಕಾರ ಮಾಡ್ಬೇಕಾದ್ರೆ ಬ್ಯೂರೋಕ್ರಸಿ ಬಹಳ ಕಾನೂನು ಚೌಕಟ್ಟುಗಳಿದೆ. ಆ ಕೆಲಸ ಮಾಡಬೇಕು. ಅವ್ರನ್ನೂ ಕೆಲವು ಇನ್ವಾಲ್ವ್ ಮಾಡ್ಕೊಂಡಿದ್ದೀನಿ ಕೆಲವು ಕಮಿಟಿಗೆ. ನಮ್ಮ ಏನ್ ಮೇಜರ್ ಕಮಿಟಿ ಇದೆಯಲ್ಲ, ಅವ್ರ ಸಜೆಷನ್ ಕೂಡ ತೆಗೆದುಕೊಳ್ಳಕ್ಕೆ ರೆಡಿ ಇದೀವಿ. ಹಿಂದೆ ಕೂಡ ಬೇಕಾದಷ್ಟು ಕಮಿಟಿಗಳಿತ್ತು. ರಾತ್ರಿ ಮಾತಾಡಿದ್ ನಿಜ. ಏನ್ ಅವರು ಯಾರ ಏನ್ ಮಾಡ್ತೀರಿ ಹಂಗಂತ ನಾನು ಬೆಂಗಳೂರು ನಾಗರಿಕರು, tax payers, we are respect them, will respect. But I am telling them, don't hurt, be suggestion ಕೊಡಿ ಅಂತ ಹೇಳಿದ್ವಿ. They have agreed. They are all my sister.